ಕಂಡಪಟ್ಟಿ ದಪ್ಪಾಗಿನಿ ಮತ್ತೆ.
ನಾನೇ ಮುಂದೆ ಹೊಂಟೀನಿ.
ಹಾಂ ನೋಡಿ.
ಮತ್ತೆ ಅಲ್ಲಿ ಹೋಗಿ ಏನರೇ ಆಯ್ತಂದ್ರೆ ನಿನಗೆ ಪ್ರೊಟೆಕ್ಟ್ ಮಾಡೋರು ಯಾರು? ಹ್ಞೂ.
ಅದ ಸ್ಕೂಟಿ ಮ್ಯಾಗ ಕೂತಿದ್ವಿ, ಹೋದ್ರ ಇಬ್ರು ಓದ್ತಿದ್ವಿ. ಇವ್ರು ಒಬ್ರೇ ಒಬ್ರೊಬ್ರು ಹೆಂಗ್ ಸಾಯ್ಬೇಕು ಅದಕ್ಕೆ.
ಆದ್ರೆ ಇಲ್ಲೆಲ್ಲ ಮಸ್ತ್ ಐತೆ ನೋಡಿ.
ಅವ್ರು ಶೀಘ್ರ ಇರ್ತದೆ.
ಹಾಂ.
ಖುಷಿ ಬೆಳಗಿನ ಜಾವ ಥಂಡಿ ಕಡಬಿಡಿಸಿ ಆಗುತ್ತೆ.
ಏನು?
ಬೆಳಗಿನ ಜಾವ ಥಂಡಿ ಇಲ್ಲೇ.
ಹಾಂ. ಥಂಡಿ ಥಂಡಿ ಇರ್ತದ.
ಹಾಂ
ಈಗ ನಮ್ಮ ಅಪ್ಪ ನಮ್ಮ ಊರಿಗೆ ಬಂದಾರಿಲ್ಲ, ಅಲ್ಲಿ ಅವ್ರಿಗೆ ಥಂಡಿ ಅನ್ನಿಸ್ತದ, ನಮಗೆ ಇಲ್ಲಿ ಬರೋಣ ನಮಗೆ ಥಂಡಿ ಅನ್ನಿಸ್ತದ.
ಹಾಂ ಮತ್ತೆ ಹಾಂ ಹಾಂ. ಇಲ್ಲಿ ಹೆಂಗಂದ್ರ ಹಳ್ಳ ಸನೆ ಐತಲ್ಲ, ಮತ್ತೆ ಚಳಿ ಅನಿಸ್ತೈತಿ ಇಲ್ಲಿ.
ಹ್ಞೂ. ನೇಚರ್.
ಇದಕ್ಕೇನೇನು ಓದಿರ್ತಿ
ಹ್ಞೂ, ಬರ್ತಾವ.
ಚಂದ ಹಾವು ಇರ್ತದೆ, ಮತ್ತೆ ಸತ್ತಿ ಅಂತೀವಿ ಇಬ್ರು ಅಲ್ಲೇ.
ಕೊರೆಲಿ ಇಲ್ಲಿ ಯಾವ ಇರ್ತಾವ ಒಳದಾಗ, ಅಂಜಿಕೆನೇ ಬರ್ತದ ನನಗೂ.
ನಿನ್ನೆ ಮೊಬೈಲ್ದಾಗ ಇಬ್ರು ಲವರ್ಸ್ ಕುಂತಾರ, ಅದು ಹಾವು ಐತಲ್ಲ ಬಂದದಲ್ಲ,
ಇಲ್ಲ, ವಿಡಿಯೋ ಮಾಡ್ಕೋತ ಇಬ್ರು ಫ್ರೆಂಡ್ಸ್ ಹೋಗಿ ಅದಾಗ ಏನಾಗ್ಯಾರ ಅಂತ ಬಂದಿತ್ತಂತ ನ್ಯೂಸ್.
ಮತ್ತೆ ಹೋಗ್ಯಾರ ನಿಗಲ್ಕೋದ.
ಕೊರೆಲಿ ಇಲ್ಲೆಲ್ಲ ಹಾವಿರ್ತಾವ, ಅಂಜಿಕೆ ಬರ್ತದ ನನಗರೆ.
ಬಾ ನೋಡಮ್ಮ,
ಇನ್ನ ಈಗರೆ ಪಾ ನೋಡ್ಲಿ ಯಾವ ಇದಾವೇನ ಕರೆ ಇಲ್ಲಿ ಸದ್ಯಾಗೆಲ್ಲ ಹಾವಿರ್ತಾವ.
ಜುಮ್ ಮಾಡ್ಕೊ ಮಬ್ಬಿಗೆ ಖುಷಿ. ಇದೇನು ಏಡಿ ಎಲ್ಲಿ ಏಡಿನ ಮಾಡಿದ್ವಿ, ಏಡಿ ಹೋಯ್ತಿತ್ತು. ಎಷ್ಟು ಚಂದ ಐತಲ್ಲ ಖುಷಿ ಪ್ಲೇಸ್.
ಹ್ಞೂ.
ಅದೇ ಚಂದ ಕೂತು ಕೂತ್ ಫೋಟೋ ತಕೋಬೇಕು.
ಮುಂಜಾನೆ ಜಲ್ದಿ ಬರ್ಬೇಕು, ಮಸ್ತ್ ಇರ್ತದ.
ಬಟ್ಟೆ ಖುಷಿ ಬಟ್ಟೆ ಎಲ್ಲಿ ಒಗಿತಾರ?
ಹಾಂ, ಬಟ್ಟೆ ಇಲ್ಲ ಹೋಗಿರ್ತಾವ.
ಹಸನಾತವ
ಹ್ಞೂ, ಹಳ್ಳ ಬಂದಾಗ ಎಲ್ಲ ಕಲ್ಗಳೆಲ್ಲ ಮುಚ್ಚೋಗಿರ್ತಾವ ನೋಡಿ. ಮಸ್ತ್ ಐತಲ್ಲ. ನಾ ನೀರು ಬಂದಾಗ ಭಾರಿ ಮಜಾ ಬರ್ತದ.
ಫೋಟೋ ಹಿಡ್ಕೊಂಡ್
ನೋಡಿ, ಫೋನ್ಗೆ ನೀರಾಗ ಬಿಟ್ಟೆ ಹೊತ್ತೀನಿ ಮತ್ತೆ ಇಬ್ರು ಸೇರಿ.
ನೀನೇ ನೋಡ್ ಮತ್ ಬಿಟ್ಟಿ, ಅದ್ರಾಗ ಎಡೆ ಕೈಲಿ ಹಿಡ್ದಿದಿ ನೋಡು.
ನೀರಂದ್ರೆ ಭಾಳ ಅಂಜಿಕೆ ನಂಗೂ. ಹಾವು ಬರ್ಬೇಕಂತ ಮಸ್ತ್ ಇರ್ತದ. ಇಲ್ಲಿ ಕುತ್ತಕ್ಕೆ ಏನಿಲ್ಲ, ಹಿಂಗೆ ತೇಲ್ಕೋತ ಹೋಗ್ಬಿಡ್ತೀನಿ ನಾ. ನೀರಾಗರೆ ಒಂದು ಜಿಗಿತೀನಿ, ಇದಕ್ಕೆ ಓಡ್ಕೋತಾರೆ ಒಂದು.
ಓಡೋದ ಗ್ಯಾರಂಟಿ ಫಿಕ್ಸ್, ಅದ್ರಾಗ ಎದಳಕ್ ಒಂದ್ ಬರಲ್ಲ ಖುಷಿ ನೋಡಿ ಹುಷಾರ್.
ಏ ಅವಾಗ ಒಂದ್ ಸರ್ತಿ ಬಂದಿದ್ದೆವು, ಏನೋ ಕಾಣತ್ತ.
ಹಳ್ಳ ಅದು ನೋಡಿಕೊಂಡು ಒಂದು ಸ್ವಲ್ಪ ಬಜಾರ್ಗೆ ಹೋಗ್ಬೇಕಂತ ಹೋಗಿದ್ದೇವೆ ರೀ. ನನ್ನ ಫ್ರೆಂಡ್ ಏನೋ ಒಂದು ಗಿಫ್ಟ್ ತೊಗೊಂಡಿದ್ಲು, ಕೊಡೋಕ್ಕಾಗಿರಲಿಲ್ಲ ಆಕಿಗೆ. ಅಲ್ಲಿ ಪಾರ್ಕಿಗೆ ಹೋಗಿ ಕೊಡ್ತೀನಿ ಅಂದ್ಗೇಶಿಂದ ಪಾರ್ಕಿಗೆ ಹೋಗಿದ್ದೆವು. ಪಾರ್ಕ್ ಕ್ಲೋಸ್ ಆಗಿತ್ತು. ಹೀಗಾಗಿ ನಮ್ಮ ಯಾದಗಿರಿ ಡಿಸ್ಟಿಕ್ ಹುಣಸ್ಗಿ ತಾಲೂಕಿನಾಗೆ ಒಂದು ಬೆಂಗಳೂರು ಬೇಕ್ರಿ ಆಗೈತ್ರಿ, ಅಲ್ಲಿ ಕೊಡ್ತೀನಿ ಅಂದ್ಗೇಶಿಂದ ಕರ್ಕೊಂಡು ಹೋಗ್ಯಾಳ.
ಹಾಗಾಗಿ ಬರ್ಡೇ ಗಿಡ್ಡೆ ಇದ್ರೆ ಅಷ್ಟೇ ಕೊಡ್ಬೋದು, ಸುಮ್ಮ ಸುಮ್ಮನೆ ಕೊಡಲ್ಲಲ್ಲೇ ಅಂತ ನಾ ಹೇಳಿದ್ರೆ ಆಕೆ ಕೇಳಿಲ್ಲ. ಹೀಗಾಗಿ ಏನೋ ಒಂದು ಆರ್ಡ್ರ್ ಮಾಡಿ ಕರ್ಕೊಂಡು ಹೋಗಿದ್ದೇಳ್ರಿ. ಮಸ್ತ್ ಇತ್ತು ರೀ ಜಾಗ ರೀ. ಬರ್ಡೇ ಹಾಲ ಫ್ಯಾಮಿಲಿ ಕೂತ್ಕೊಂಡು ಎಂಜಾಯ್ ಮಾಡ್ಬೋದು ರೀ. ಆ ಥರ ಪ್ಲೇಸ್ ಐತಿ, ಮಸ್ತ್ ಮಾಡ್ಯಾರ. ನಮ್ಮ ಹುಣಸ್ಕಿನೂ ಭಾಳ ಇಂಪ್ರೂವ್ ಆಗ್ಲಾತದ್ರಿ ಈಗ.
ಇದೇ ಫಸ್ಟ್ ಟೈಮ್ ನನ್ನ ಫ್ರೆಂಡ್ ನನಗೆ ಗಿಫ್ಟ್ ಕೊಟ್ಟಿರೋದು.
ಆಕಿಗೆ thank you so much ಹೇಳ್ತಾ, ಆಕಿನ ಬರ್ಡೇಗಂತೂ ನನಗೆ ಜಲ್ದಿ ವಿಶ್ ಮಾಡೋಕ್ಕಾಗಿರಲಿಲ್ಲ, ಆ್ಯಂಡ್ ಸಾರಿ ಹೇಳ್ತೀನಿ ರೀ ಆಕಿಗೆ. ಈ ಗಿಫ್ಟ್ ಓಪನ್ ಮಾಡೋಣ ಬರ್ರಿ ಈಗ. ಈ ಗಿಫ್ಟ್ ಒಳಗೆ ಏನೈತಂತ ಗೆಸ್ ಮಾಡಿ ಕಮೆಂಟ್ ಮಾಡಿರಿ. ಅದ್ರೊಳಗೆ ಯಾರು ಫಸ್ಟ್ ಕಾ ಗೆಸ್ ಮಾಡಿ ಕಮೆಂಟ್ ಮಾಡಿರ್ತೀರಲ್ಲ, ಅವ್ರದ್ದು ಹೆಸ್ರನ್ನ ಮೆನ್ಷನ್ ಮಾಡಿ ನಾನೊಂದು ವೀಡಿಯೋ ಮಾಡಿ ಹಾಕ್ತೀನಿ ರೀ. ನೋಡೋನು ಯಾರು ಗೆಸ್ ಮಾಡ್ತೀರತ್ ನೋಡೋಣ ರೀ.
ನಂದು ನನ್ನ ಫ್ರೆಂಡ್ದು ಹದಿಮೂರು ವರ್ಷದ ಫ್ರೆಂಡ್ಶಿಪ್ ಐತ್ರಿ ಈಗ. ಇನ್ನೂ ತನಕ ಆದ್ರೂ ಆಕೆಗೆ ನಾನೇನು ಗಿಫ್ಟ್ ಅಂತ ಕೊಟ್ಟಿಲ್ಲ. ಒಂದು ಸರ್ತಿ ಬ್ಯಾಂಗಲ್ಸ್ ಕೊಡಿಸಿದ್ದೆ ರೀ ಆಕೆಗೆ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಸಣ್ಣ ಪುಟ್ಟದ್ರಲ್ಲೇ ಖುಷಿ ಜಾಸ್ತಿ ಇರ್ತದೆ ರೀ. ನೋಡುನು ಏನು ತಂದಾಳತ್ತ ಓಪನ್ ಮಾಡಿದ್ರೆ ದಾರದ ಬಾಕ್ಸ್ ಇತ್ತು ರೀ. ಅದನ್ನು ನೋಡಿ ನಮ್ಮ ಮಮ್ಮಿ ಏನು ತಂದಾಳೆ ಮಮ್ಮಿ ಅನ್ನೋಣ, ನಮ್ಮ ಮಮ್ಮಿ ಗಾಬರಿ ಆಗ್ಯಾರಿ, ದಾರದ ಬಾಕ್ಸ್ ಕೊಟ್ಟಾಳೇನು ಅಂದ್ಗೇಶಿಂದ. ನೋಡೋಣ ರೀ ದಾರದ ಬಾಕ್ಸ್ ಒಳಗೆ ಏನೈತತ್ತ. ವಾವ್, ಸ್ಯಾರಿ ಸ್ಯಾರಿ ತೊಗೊಂಡ ನೋಡಿ. ಹಾಗೆ ಓಪನ್ ಮಾಡಿದೆ, ಮಸ್ತ್ ಇತ್ತು ರೀ. ಮೋಸ್ಟ್ಲಿ ಒಂದು ಸರ್ತಿ ಹೇಳಿದ್ದಳು ರೀ ನನಗೆ, ಇಬ್ಬರು ಒಂದೇ ಕಲರ್ ಸ್ಯಾರಿ ತೊಗೊಳ್ಳೋನು, ಇಬ್ಬರು ಒಂದು ಸರ್ತಿ ಉಟ್ಕೊಳ್ಳೋಣಂತ. ಅದಕ್ಕೆ ಒಂದು ಸರ್ತಿ ನೋಡ್ದಂಗೆ ಆಗ್ಯದ ರೀ ಅಕ್ಕಿನ ಕಡೆ ಈ ಸ್ಯಾರಿನ. ನನಗೂ ಒಂದು ತೊಗೊಂಡು ಇಟ್ಕೊಂಡಾಗ ಕಾಣ್ತದ. ಈ ಸರ್ತಿ ನನ್ನ ಬರ್ಡೇ ಕೊಡೋಕ್ಕಾಗಿಲ್ಲ ಅಂದ್ಗೇಶಿಂದ ಊರಿಗೆ ಬಂದ್ಮ್ಯಾಗ ಕೊಟ್ಟ ನೋಡಿರಿ. ಹೆಂಗೈತಿ ಸ್ಯಾರಿ, ಚಲೋ ಐತೆ ಹೆಂಗೈತೆ ಕಮೆಂಟ್ ಮಾಡಿರಿ. Thank you so much my dear friend. ನೀ ಕೊಟ್ಟಿರೋ ಈ ಗಿಫ್ಟ್ನ ಎಂದಿಗೂ ಮರೆಯಲ್ಲ, ನೆನ್ಪಿಟ್ಕೋತೀನಿ ನಾನು.